ಮಹಾಸ್ವಾಮೀಜಿಯವರು, ಬೆಳ್ಳೂರರ ಪೂಜ್ಯರು ನಿನ್ನೆ ಸಾಯಂಕಾಲ ಅವರು ಲಿಂಗೈಕ್ಯ ಆಗಿರ್ತಕ್ಕಂಥ ಸುದ್ದಿಯನ್ನು ಕೇಳಿ ನಮಗೆಲ್ರಿಗೂ ಕೂಡ ಭಾಳ ಆಘಾತ ಆಗಿದೆ. ಪೂಜ್ಯರು ಬಾಲ್ಯಾವಸ್ಥೆಯಿಂದ ಸನ್ಯಾಸತ್ವವನ್ನು ಸ್ವೀಕಾರ ಮಾಡಿ ಮಹಾರಾಷ್ಟ್ರ, ಕರ್ನಾಟಕ ಅನೇಕ ಕಡೆ ಅವರು ತಮ್ಮ ಪ್ರವಚನವನ್ನು ಮುಖಾಂತರ ಬಸವಾದಿ ಶರಣರ ವಿಚಾರಧಾರೆಗಳನ್ನು ಬಿತ್ತರಿಸಿ ಆಚಾರವೇ ಸ್ವರ್ಗ, ಅನಾಚಾರವೇ ನರಕ ಅಂತಕ್ಕಂಥ ತತ್ವದ ಮೇಲೆ ಅವರು ನಡ್ಕೊಂಡು ಬಂದಿರತಕ್ಕಂಥದ್ದು. ಬಹುಶಃ ಬೀಳೂರು ಮಠದ ಒಂದು ದೊಡ್ಡ ಇತಿಹಾಸ ಇದೆ. ಹಿಂದಿನ ಪೂಜ್ಯರು ಭಾಳ ದೊಡ್ಡ ಕಾರ್ಯಗಳನ್ನು ಮಾಡಿರ್ತಕ್ಕಂಥದ್ದು ಮತ್ತು ಈಗಿನ ಸ್ವಾಮೀಜಿಯವರು ಕೂಡ ಭಾಳಷ್ಟು ಬಸವಾದಿ ಶರಣರ ವಿಚಾರಧಾರೆಗಳನ್ನು ಬಿತ್ತರಿಸಿ ಜನಪ್ರಿಯತೆಯನ್ನು ಪಡ್ಕೊಂಡಿರ್ತಕ್ಕಂಥ ಮಹಾತ್ಮರು. ಬೀಳೂರು ಶ್ರೀಗಳು ಹಿಂದಿನ ದಿನಮಾನಗಳಲ್ಲಿ ಬಸವೇಶ್ವರ ವಿದ್ಯಾವರ್ಧಕ ಸಂಸ್ಥೆಯನ್ನು ಸ್ಥಾಪನೆ ಮಾಡಿ ಬಾಗಲಕೋಟೆಯಲ್ಲಿ ಇವತ್ತು ಏನು ಭಾಳ ದೊಡ್ಡ ಹೆಮ್ಮರವಾಗಿ ಬೆಳೆದಿರ್ತಕ್ಕಂಥ ಏನು ಬಸವೇಶ್ವರ ವಿದ್ಯಾಸಂಸ್ಥೆ ಇದೆ, ಅದು ಪರಮಪೂಜ್ಯ ಬೀಳೂರಿನ ಪರಮಪೂಜ್ಯರ ಒಂದು ಶ್ರಮದಿಂದ ಮತ್ತು ಅವರ ಆಶೀರ್ವಾದದಿಂದ ಅದೊಂದು ದೊಡ್ಡ ಸಂಸ್ಥೆ ಆಗಿರ್ತಕ್ಕಂಥ ವೀರಶೈವ ಸಮಾಜಕ್ಕೆ ಅವರು ಕೊಟ್ಟಿರ್ತಕ್ಕಂಥ ಒಂದು ಕೊಡುಗೆ ಭಾಳ ಅಪಾರವಾಗಿರ್ತಕ್ಕಂಥದ್ದು. ಆ ಒಂದು ಪರಮ ಪೂಜ್ಯರ ಆಶೀರ್ವಾದದಲ್ಲಿ ಬೆಳೆದು ಇವತ್ತಿನ ಮುರುಘರಾಜೇಂದ್ರ ಶಿವಯೋಗಿಗಳು ಕೂಡ ಅಧ್ಯಾತ್ಮದ ಮತ್ತು ಬಸವಾದಿ ಶರಣರ ವಿಚಾರಗಳನ್ನು ಭಾಳ ಆಳಕ್ಕೆ ಹೋಗಿ ಅದನ್ನು ಅರ್ಥ ಮಾಡಿಕೊಂಡು, ಬಹುಶಃ ನನಗನ್ಸುತ್ತೆ ಅವರು ಅವತ್ತು ಬಸವ ಪುರಾಣಗಳನ್ನು ಯಾವ ಯಾವ ಕಡೆ ಹೇಳ್ತಾ ಇದ್ರು ಅವತ್ತು ಹತ್ತಾರು ಸಾವಿರ ಜನ ಕೂಡ್ತಕ್ಕಂಥ ವಾಗ್ಮಿಗಳಿಗೆ ಅವರು. ಅಂಥವರನ್ನು ಇವತ್ತು ನಾವು ಕಳ್ಕೊಂಡಿರ್ತಕ್ಕಂಥದ್ದು ಇಡೀ ಭಕ್ತ ವರ್ಗಕ್ಕೆ ಭಾಳ ಆಘಾತ ಆಗಿದೆ. ಪರಮ ಪೂಜ್ಯರ ಆತ್ಮಕ್ಕೆ ಆ ಭಗವಂತ ಚಿರಶಾಂತಿಯನ್ನು ದಯಪಾಲಿಸಬೇಕು. ಇಡೀ ಭಕ್ತ ವೃಂದ ಏನು ದುಃಖದಲ್ಲಿದೆಯೋ ಅವರೆಲ್ಲರಿಗೂ ಕೂಡ ಬಹು ದುಃಖವನ್ನು ಭರಿಸ್ತಕ್ಕಂಥ ಶಕ್ತಿ ಆ ಭಗವಂತ ದಯಪಾಲಿಸಲಿ ಅಂತ ಹೇಳಿ ಆ ಭಗವಂತನಲ್ಲಿ ನಾನು ಪ್ರಾರ್ಥನೆ ಮಾಡ್ತೀನಿ. ಇವತ್ತು ಅವರ ಪಾರ್ಥಿವ ಶರೀರಕ್ಕೆ ಹೋಗಿ ಮಾಲೆಯನ್ನು ಧರಿಸಿ ಅವರಿಗೆ ವಿದಾಯ ನಮನಗಳನ್ನು ಸಲ್ಲಿಸಿ ಅವರ ಆಶೀರ್ವಾದವನ್ನು ಪಡ್ಕೊಳ್ಳಿಕ್ಕೆ ನಾವಿವತ್ತು ನಾವು ಹೋಗ್ತಾ ಇದ್ದೀವಿ. ಮಹಾತ್ಮರು ಯಾವಾಗಲೂ ದೇಹ ತ್ಯಾಗ ಮಾಡ್ತಾರೆ, ಆತ್ಮ ಶಾಶ್ವತವಾಗಿರುತ್ತೆ. ಪರಮ ಪೂಜ್ಯರು ಇವತ್ತು ದೇಹ ತ್ಯಾಗ ಮಾಡಿರ್ಬೋದು, ಆತ್ಮ ನಮ್ಮೆಲ್ಲರ ಜೊತೆಗೆ ಇರುತ್ತೆ. ಅವ್ರ ಸದಾ ಆಶೀರ್ವಾದ ಅವರ ಬಳಗ ಭಕ್ತ ವೃಂದಕ್ಕೆ ಕೊಡ್ತಾ ಇರ್ತಾರೋ ಅಂತಕ್ಕಂಥ ಒಂದು ಅಚಲವಾಗಿರ್ತಕ್ಕಂಥ ನಂಬಿಕೆ ನಮಗೆಲ್ರಿಗೂ ಇದೆ. ಅವರ ಆತ್ಮಕ್ಕೆ ಚಿರಶಾಂತಿ ದಯಪಾಲಿಸಲಿ ಅಂತ ಹೇಳಿ ಭಗವಂತನ ಕೇಳಿಕೊಂಡು.